Guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಇವತ್ತು ಚೆನ್ನಾಗಿದ್ದೀನಿ. ಗುರುವಾರ ರಾಯರ ಪೂಜೆ ಮುಗಿಸಿದ್ದೀನಿ, ಪೂಜೆನೂ ಕೂಡ ಕಂಪ್ಲೀಟ್ ಆಗಿದೆ. ಮೊದಲನೇದಾಗಿ ಎಲ್ರಿಗೂ ಕೂಡ wish you happy new year. ಹಾಗೆ ಇವತ್ತಿನ ದಿನ ಈ ರೀತಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಯಾಕೆ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮದು ಒಂದೊಂದು ಸಬ್ಸ್ಕ್ರೈಬು ಕೂಡ ನಮಗೊಂದು ಮೋಟಿವೇಶನ್ ಸಿಗ್ತಾ ಇರುತ್ತೆ, ನಮಗೂ ಕೂಡ ಒಂದೇನೋ ಒಂದು ಖುಷಿ ಆಗ್ತಾ ಇರುತ್ತೆ. ಅಯ್ಯ ಇವತ್ತೊಬ್ಬರು ನಮ್ಮ ಮನೆಯವರೇ ಬಂದರು ಅನ್ನೋಷ್ಟು ಕೂಡ ನನಗೆ ಎನ್ಕರೇಜ್ ಸಿಗುತ್ತೆ, ಇವತ್ತು ಇನ್ನೊಬ್ಬರು ಮೆಂಬರ್ ಸಿಕ್ಕಿದ್ರು ಅನ್ನೋಷ್ಟು ಖುಷಿ ಆಗುತ್ತೆ. ಸೊ ಹಾಗಾಗಿ ಹೇಳ್ತೀನಿ ಅಷ್ಟೇ. ಸೊ ನಾನು ಆಗಲೇ ಹೇಳಿದೆ ಯಾಕೆ ಈ ವರ್ಷ ಈ ಥರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಂದರೆ, ಇದು ಆ್ಯಕ್ಚುಲಿ ನನ್ನ first year. So after long back ನಾನು ಫ್ಯಾಮಿಲಿನ ತುಂಬ ಮಿಸ್ ಮಾಡಿಕೊಂಡು ಮಾಡ್ತಿರೋವಂಥ ನ್ಯೂ ಇಯರ್ ಇದು. ಸೊ ನಾನೇನು ಆ ಥರ ಅದ್ಧೂರಿಯಾಗಿ ಯಾವುದೇ ಕೇಕ್ ಕಟ್ಟಿಂಗ್ಸ್ ಆಗಿರ್ಬೋದು ಅಥವಾ ಬೇರೆ ಇನ್ನೇನೋ ಸ್ವೀಟ್ಸ್ ಆಗಿರ್ಬೋದು ಏನೂ ಮಾಡಿಲ್ಲ. ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ಫ್ಯಾಮಿಲಿನ. ಸೊ ಹಾಗಾಗಿ ನಾನು ಈ ಸಲ ಏನು ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಬರಲಿಲ್ಲ. ಹಾಗೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಗೈಸ್, ನ್ಯೂ ಇಯರ್ ಮಾಡಬೇಕು ಅನ್ನೋದು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಜಾಸ್ತಿ ಇದೇ ಥರ ಇರಬೇಕು, ಅದೇ ಥರ new year ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ ಅದು ನಮಗೆ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ವರ್ಷ ವರ್ಷವೂ ಅಷ್ಟೇ ನಾನೊಂದು ಏಮ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಈ ವರ್ಷ ಇದೇ ಅಚೀವ್ಮೆಂಟ್ ಮಾಡಬೇಕು, ಈ ವರ್ಷ ಈ ಥರ ಇದು ಈ ಗೋಲ್ಸ್ನ ಕಂಪ್ಲೀಟ್ ಮಾಡಬೇಕು ಅಂತ. ಇನ್ನು ನನಗೆ ಎಷ್ಟು ಅನಿಸುತ್ತೋ ಆ ಥರ ಅಷ್ಟು ಗೋಲ್ಸ್ನು ಕೂಡ ನಾನು ಸಾಧ್ಯವಾದಷ್ಟು ಆ ಒಂದು ವರ್ಷದಲ್ಲಿ ನಾನು ಕಂಪ್ಲೀಟ್ ಮಾಡ್ಕೊಳೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತೀನಿ. ಹೋದ ವರ್ಷ ಏನೇನು ಡ್ರೀಮ್ ಸಕ್ಸಸ್ ಆಯಿತು, ಈ ವರ್ಷ ಏನೇನು ಅಂದ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಅದಕ್ಕೂ ಮುಂಚೆ ಆಗಲೇ ಹೇಳಿದೆ, ಈ ವರ್ಷ ಈ ಥರ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ. ಯಾಕಪ್ಪ ಹಾಗೆ ಹೇಳಿದೆ ಅಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ನಮ್ಮ ಅಕ್ಕ ತಂಗಿದಿರೋ ಅಥವಾ ಇಲ್ಲಿ ನಮ್ಮ ಮಾವದಿರಾಗಿರ್ಬೋದು ಎಲ್ಲರೂ ಅಷ್ಟೇ ಒಂಥರ ಕೂಡ್ಕೊಂಡೆ ನಾನು ಮಾಡ್ತಾಯಿದ್ದಿದ್ದು. ಅಷ್ಟು ಅದ್ಧೂರಿಯಾಗಿ ಮಾಡಿಲ್ಲ ಅಂದರೂ 12 ಗಂಟೆಯಲ್ಲಿ ಒಂದೇನೋ ಕೇಕ್ ಕಟ್ ಮಾಡಿಕೊಂಡು ಎಲ್ರಿಗೂ ಕಾಲ್ ಮಾಡಿಕೊಂಡು ಎಲ್ರಿಗೂ ವಿಶ್ ಮಾಡಿಕೊಂಡು ಈ ಥರ ಸೆಲೆಬ್ರೇಟ್ ಮಾಡ್ತಿದ್ದೆ. ಬಟ್ ಹೋದ ವರ್ಷ ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಸಣ್ಣ ಸಣ್ಣದಲ್ಲ ಅದು, ಆ್ಯಕ್ಚುಲಿ ಮಾಡಿಲ್ಲದೆ ಇರೋದನ್ನು ತಪ್ಪನ್ನ ಹಾಕಿದ್ದಾರೆ. ಸೊ ಹಾಗಾಗಿ ನನಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಅದೇ ರಿಲೇಷನಲ್ಲೇ ನನ್ನ ಕಳ್ಳಿ ಅಂತ ಅಂದಾಗ ನನಗೆ ಮತ್ತೆ ಅವ್ರ ಜೊತೆ ಹೋಗಿ ಮಿಂಗಲ್ ಆಗಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಯಾವುದೇ ರೀತಿ ಏನು ಮಾಡಿಲ್ಲ, ಅದು ಭಗವಂತ ನೋಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಏನೋ ಒಂದು ಹೇಳಿ ಒಬ್ಬರಿಂದ ದೂರ ಮಾಡಬೇಕು ಅನ್ನೋ ಇಂಟೆನ್ಷನಲ್ಲಿ ಆ ಒಂದು ಪಟ್ಟ ಕೊಟ್ಟಿದ್ದಾರಲ್ಲ ಕಳ್ಳಿ ಅಂತ, ಅದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಈ ವರ್ಷ ನಾನು ರಿಲೇಷನಲ್ಲೂ ಕೂಡ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ನನಗೆ ಇಷ್ಟನೇ ಆಗಲಿಲ್ಲ. ನಾನು ಎರಡು ಚಾಯ್ಸ್ನಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಒಂದು, ನಾನು ಎಲ್ಲಿ ಮದುವೆ ಆಗಿದ್ದೀನೋ ಅಲ್ಲಿ ರಿಲೇಷನ್ ಅವ್ರ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಅಥವಾ ನನ್ನ ಫ್ಯಾಮಿಲಿಗೆ ಹೋಗಿ ಇಷ್ಟಪಡ್ತೀನಿ ಅಷ್ಟೇ, ಬೇರೆ ಯಾವುದೇ ರೀತಿ ಇಷ್ಟಪಡಲ್ಲ. ಈ ವರ್ಷ ಹೆಂಗಾಯಿತು ಅಂತ ಹೇಳಿದ್ರೆ, ರಿಲೇಷನ್ ಅವ್ರ ಜೊತೆ ನನಗೆ ಮನಸ್ಸೇ ಬರಲಿಲ್ಲ. ಅಷ್ಟೊಂದು ಮಾತು ಕೇಳಿ ತಿರ್ಗಾ ಅವ್ರ ಜೊತೆ ಅದನ್ನು ಕಂಟಿನ್ಯೂ ಮಾಡಬೇಕು ಅನ್ನೋದು ನನಗಿಷ್ಟ ಆಗಲಿಲ್ಲ. ಸೊ ಹಾಗಾಗಿ ರಿಲೇಷನ್ ಜೊತೆ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಬೆಂಗಳೂರಿಗೆ ಹೋಗಿ ಅಕ್ಕ ತಂಗಿದಿರ ಜೊತೆ, ಭಾವಂದಿರ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತಂದರೆ ಅಲ್ಲಿ ಹೋಗೋ ಸಿಚುವೇಷನಲ್ಲಿ ಇವಾಗ ನಾನು ಇರಲಿಲ್ಲ. ಒಂದು, ಟ್ರಾವೆಲ್ ಇನ್ನೂ ಮಾಡಬಾರ್ದು. ಎರಡನೇದು, ನಿಮಗೆಲ್ಲ ಗೊತ್ತೇ ಇದೆ, ಮನೆ ಕೆಲಸ, ಮನೆ ಇನ್ನೇನು ಕಂಪ್ಲೀಟ್ ಆಗೋಕ್ಕೆ ಬಂದಿದೆ. ಈ ಟೈಮಲ್ಲಿ ಸಣ್ಣ ಪುಟ್ಟದ್ದು ಅದು ಇದು ತಂದು ಕೊಡ್ತಾನೆ ಇರಬೇಕು. ಸೊ ಇಲ್ಲಿಲ್ಲ ಅಂತ ಹೇಳಿದ್ರೆ ಒಂದಕ್ಕೆರಡು ಲಾಸ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಹೋಗಲಿಲ್ಲ. 12 ಗಂಟೆ ನೈಟಲ್ಲಿ ಅಕ್ಕ ಕಾಲ್ ಮಾಡಿದಾಗ ಆ್ಯಕ್ಚುಲಿ ನಾನು ಮಲಗಿಬಿಟ್ಟಿದ್ದೆ ನಾನು ನಿನ್ನೆ ನೈಟು. ನಿಜ ಹೇಳಬೇಕು ಅಂದರೆ ಒಂದು ಮೂಮೆಂಟಲ್ಲಿ ಈಗಲೂ ನೆನೆಸ್ಕೊಂಡ್ರೆ ಕಣ್ಣೀರು ಬರುತ್ತೆ. ಬಟ್ ಹೊಸ ವರ್ಷದ ದಿನ ಅಳಬಾರ್ದು ಅನ್ನೋ ಕಾರಣದಿಂದ ನಾನು ಅಳಕ್ಕೂ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ಅದನ್ನು ಕಣ್ಣೀರನ್ನು ಕೂಡ ನಾನು ಕಂಟ್ರೋಲ್ ಮಾಡ್ಕೊಬಿಡ್ತೀನಿ. ಬೇಡ ಈ ವರ್ಷ ಅಳಬಾರ್ದು ಅನ್ನೋ ಅದೇ ಕಂಟಿನ್ಯೂ ಆಗಿಬಿಡುತ್ತೆ ಅಂತ. ಅದೇನೋ ನಿನ್ನೆಗೆ ಹೊಸ ವರ್ಷ ಇರ್ಬೋದು, ಬಟ್ ಇವತ್ತು ನಾವೆಲ್ಲ ಸೆಲೆಬ್ರೇಟ್ ಮಾಡೋದ್ರಿಂದ ಇವತ್ತು ಮತ್ತೆ ಅದು ಕಂಟಿನ್ಯೂ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಅದನ್ನು ಎಮೋಷನ್ ಆಗಿರ್ಬೋದು ಅಥವಾ ಅಳುನಾಗಲಿ ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ. ಸೊ ನನ್ನ ಫ್ಯಾಮಿಲಿ ಹಾಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ Happy New year. ಇನ್ನೊಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಹೋದ ವರ್ಷ ಆ್ಯಕ್ಚುಲಿ ಏನೇನು ಸಕ್ಸಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಹತ್ರ ಕಾರ್ ಇರಲಿಲ್ಲ. ಸೊ ನನಗೆ ಕಾರ್ ಬೇಕು ಅನ್ನೋ ಇಂಟೆನ್ಷನ್ ಇತ್ತು. ಅಂದರೆ ಯಾರ ಹತ್ರ ಕೇಳಿದ್ರು ಕೊಡಲಿಲ್ಲ ಪ್ರೆಗ್ನೆನ್ಸಿಯಲ್ಲಿ. ಅವ್ರಿವ್ರ ಮನೆಗೆ ಹೋಗಿ ಕೇಳಿದ್ರೆ ಒಂದು ದಿನ ಚಂದ, ಎರಡು ದಿನ ಚಂದ, ನನ್ಗೆ ಕಾರ್ ಬೇಕು ಅಂಥೇಳಿ ತಗೊಂಡ್ವಿ. ಅದಾದಮೇಲೆ ಇರೋಕ್ಕೊಂದು ಮನೆ ಬೇಕು, ಮನೆ ಇಲ್ಲ ಅಂಥೇಳಿ ಮನೆಯೂ ಕೂಡ 2025ರಲ್ಲೇ ಸ್ಟಾರ್ಟ್ ಮಾಡಿದ್ವಿ. ನಾನು ಹೇಳ್ದಂಗೆ ಹೆಣ್ಮಗು ಹೆಣ್ಮಗು ಅಂತ ಆಡ್ಕೊತಿದ್ದವ್ರಿಗೆ ದೇವ್ರು ನನಗೆ ಅದನ್ನು ಕರುಣಿಸಿದ್ದಾರೆ. ಸೊ ಹೋದ ವರ್ಷ ದೇವರು ಏನೆಲ್ಲ ಕೊಟ್ಟಿದ್ದಾನೋ ನನಗೆ ಅದಕ್ಕೆಲ್ಲ thanks ಹೇಳ್ತೀನಿ. ಈ ವರ್ಷ ನಾನು ಏನೇನು ಆಸೆ ಇಟ್ಕೊಂಡಿದ್ದೀನೋ ಅದನ್ನು ಆಸೆ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಈ ವರ್ಷ ನಾನು ಜಾಸ್ತಿ ಆಸೆ ಇಟ್ಕೊಂಡಿಲ್ಲ. ಯಾಕೆ ಅಂದರೆ ಈ ವರ್ಷ ಮನೆ ಕಟ್ಟಿರೋದಾಗಿರ್ಬೋದು ಅಥವಾ ಕಾರ್ ತೊಗೊಂಡಿರೋದಾಗಿರ್ಬೋದು, ಅದರದ್ದೇ ಸಾಲ ಅಂತ ಇರುತ್ತಲ್ವ. ಸೊ ಆ ಸಾಲನೆಲ್ಲ ಈ ವರ್ಷ ಮತ್ತು ಬರೋ ವರ್ಷ ತೀರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಸಣ್ಣ ಪುಟ್ಟ ಆಸೆ ಈ ವರ್ಷ ನಾನು ಇಟ್ಕೊಂಡಿದ್ದೀನಿ. ಅದನ್ನು ಸಾಧ್ಯ ಆದಷ್ಟು ನಾನು ದುಡ್ದು ತೊಗೊತೀನಿ. ಲೋಕಿಗೆ ಏನು ಜಾಸ್ತಿ ಪ್ರೆಷರ್ ಕೊಡೋಕ್ಕೆ ಹೋಗಲ್ಲ. ಯಾಕೆಂತ ಹೇಳಿದ್ರೆ ಅವನು ಹೊರಗಡೆ ಸಾಲ ತೀರಿಸ್ಬೇಕು, ಸಾಲ ಕಾನ್ಸಂಟ್ರೇಷನ್ ಅವ್ನು ಮಾಡ್ತಾನೆ. ನನಗೇನು ಬೇಕೋ ಅದು ನಾನು ಅಂಗಡೀಲಿ ದುಡ್ದು ಈ ವರ್ಷ ಸಣ್ಣ ಸಣ್ಣ ಆಸೆನ ಸಕ್ಸಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ನಮ್ಗೆ ಯಾವ ಹೊಸ ವರ್ಷ, ನಾವು ದುಡಿಬೇಕು, ನಾವು ತಿನ್ನಬೇಕು, ಅಲ್ಲಿ ಕೂಲಿ ಮಾಡಬೇಕು, ಅಲ್ಲಿ ತಿನ್ನಬೇಕು. ನನ್ನ ಅಕ್ಕಪಕ್ಕದಲ್ಲಿರೋರು ತುಂಬ ಜನ ನನ್ನ ಅಂಗಡಿಗೆ ಬರೋರು ಕೂಲಿ ಮಾಡೋರು ಇರ್ತಾರೆ. ಅವರು ಒಂದೇ ಮಾತು ಹೇಳ್ತಾರೆ, ಅಯ್ಯೋ ನಾವು ಇವತ್ತು 1,000 ರೂಪಾಯಿ ದುಡಿತೀವಿ, 1,000 ಖರ್ಚು ಮಾಡ್ತೀವಿ, ನಮ್ಮದೇನಿದೆ ಅಂತ ಹೇಳ್ತಾರೆ. ಯಾವುದೇ ಆಗಲಿ, ಯಾರೇ ಆಗಲಿ, ಏನು ದುಡಿತೀವೋ ಅದನ್ನು ಸೇವ್ ಮಾಡಿಕೊಂಡ್ರೆ ಅಷ್ಟೇ ಮುಂದುವರಿಯೋಕ್ಕಾಗೋದು. ಇನ್ನಷ್ಟು ಜನ ದೇವ್ರನ್ನ ಬೈತಾ ಇರ್ತಾರೆ, ಅಯ್ಯೋ ಭಗವಂತ ಏನು ಕೊಡ್ತಾನೆ, ನಾವು ದುಡಿಬೇಕು, ನಾವು ತಿನ್ನಬೇಕು, ಅವನ ಕೈಯಲ್ಲಿ ಏನಿದೆ ಅಂತ. ನಿಜವಾಗ್ಲೂ ಖಂಡಿತ ತಪ್ಪು ಅದು. ದೇವ್ರನ್ನ ನೀವು ಈಸಿಯಾಗಿ ಬೈಯಕ್ಕೆ ಹೋಗ್ಬಿಡ್ತೀರಾ, ಬೇಡ. ಅದು ನನ್ನ ಪರ್ಸ್ನಲಿ ನನ್ನ ಪರ್ಸ್ಪೆಕ್ಟಿವು, ಅದು ರಾಂಗು ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ದೇವ್ರು ಯಾರಿಗೂ ನೀನು ಇವನು ಶ್ರೀಮಂತ, ಇವನು ಬಡವ, ಇವನು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಇವ್ನಿಗೆ ಇದೇ ಆಗಬೇಕು, ಅವ್ನಿಗೆ ಅದು ಸಿಗುತ್ತೆ ಅಂತ ಯಾವುದೇ ಕಾರಣಕ್ಕೂ ಬರ್ದಿರಲ್ಲ. ಸೊ ನಾವು ನಿನಗೆ ಕಷ್ಟಪಡೋ ಶಕ್ತಿ ಇದೆ, ನಿನ್ಗೆ ಕಷ್ಟಪಡೋ ಛಲ ಇದೆ, ನಿನ್ಗೆ ಹಠ ಇದೆ, ನೀನು ದುಡ್ದು ಸಂಪಾದನೆ ಮಾಡು ಅನ್ನೋ ಧೈರ್ಯ ತುಂಬಿರ್ತಾನೆ ಅವನು. ಸೊ ಆ ಧೈರ್ಯನ ನಾವು ಮಿಸ್ಯೂಸ್ ಮಾಡಿಕೊಂಡು ಕೆಲವರು ಡ್ರಿಂಕ್ಸ್ ಮಾಡೋರು ಡ್ರಿಂಕ್ಸಲ್ಲಿರ್ತಾರೆ. ದೇವ್ರೇನು ಹೇಳಿರ್ತಾನೆ, ಈಗ ಡ್ರಿಂಕ್ಸ್ ಮಾಡೋರಿಗೆ ದಿನಕ್ಕೆ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಡ್ರಿಂಕ್ಸ್ ಮಾಡೋಕ್ಕೆ ಇಡ್ತಾನೆ. ಆ 300 ರೂಪಾಯಲ್ಲಿ 100 ರೂಪಾಯಿ ತನ್ನ ಮಕ್ಳಿಗೆ ಹಣ್ಣು ಏನೋ ತೊಗೊಂಡೋಗಿ, ಇನ್ನು 200 ರೂಪಾಯಿಯಲ್ಲಿ ಅವನ ಹೆಂಡ್ತಿಗೆ ಸೇವಿಂಗ್ಸ್ ಮಾಡು ಅಂತ ಕೊಟ್ಟರೆ ನಿಜವಾಗ್ಲೂ ಅವ್ರ ಫ್ಯಾಮಿಲಿನೂ ತುಂಬ ಚೆನ್ನಾಗಿರುತ್ತೆ. ದೇವರು ಯಾವುದೇ ಕಾರಣಕ್ಕೂ ಅವನಿಗೂ ಎಲ್ಲ ಕೊಟ್ಟು ಭೂಮಿಗೆ ಬಿಟ್ಟಿರಲ್ಲ. ಅವನು ನಾವು ಹೆಂಗೆ ಏನೂ ಇಲ್ದಿರ ಬಂದಿರ್ತೀವೋ ಅವನು ಅಥವಾ ಅವಳು ಅದೇ ರೀತಿಯೇ ಏನೂ ಇಲ್ದಿರನೇ ಬಂದಿರ್ತಾರೆ. ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ, ಕಷ್ಟಪಡಿ. ಜನ ಏನೋ ಅಂತಾರೆ, ಅವ್ರು ಹಿಂಗಾಗ್ಬಿಟ್ರು, ನಾನು ಹಿಂಗಾಗ್ಬಿಟ್ಟೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ತಲೇಲಿ ಇಟ್ಕೋಬೇಡಿ. ಈ ವರ್ಷ ನಾನು ಇಷ್ಟು ಸಂಪಾದನೆ ಮಾಡಬೇಕು, ಇದಕ್ಕೆ ಇನ್ನೊಂದು ಏನಾದರೂ ಮಾಡಬೇಕು, ಇದ್ರಕ್ಕೆ ಹತ್ರಷ್ಟು ನಾನು ದುಡಿಬೇಕು ಅನ್ನೋ ಪ್ರತಿಫಲ ತಗೊಂಡ್ರೆ ಖಂಡಿತ ವರ್ಷ ವರ್ಷ ಎಲ್ಲರೂ ಸಕ್ಸಸ್ ಆಗ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಫ್ಯಾಮಿಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಅವತ್ತು ನಮ್ಮ ಅಮ್ಮನಿಗಾಗಿರ್ಬೋದು ಅಥವಾ ನಮಗೆ ಆಗಿರ್ಬೋದು, ನಿಮ್ಗೆ 4 ಜನ ಹೆಣ್ಮಕ್ಳು ತಿನ್ನೋದಕ್ಕೆ ಕಷ್ಟ ಆಗುತ್ತೆ, ಇವ್ರನ್ನ ಮದುವೆ ಮಾಡಿ ಕಳ್ಸೋದಕ್ಕೆ ಕಷ್ಟ, ಇವ್ರಿಗೆ ಏನು ಮಾಡೋಕ್ಕಾಗುತ್ತೆ, ಇವ್ರು ಮದುವೆ ಮಾಡೋ ಅಷ್ಟ್ರಲ್ಲಿ ಇರೋದು ಕಳ್ಕೊತಾರೆ ಅಂತೆಲ್ಲ ಮಾತಾಡಿದವರು ಇವತ್ತು ನಾವು ಭಗವಂತ ನಮ್ಗೆ ಅನ್ನ ಕೊಟ್ಟಿದ್ದಾನೆ, ಚೆನ್ನಾಗಿ ನೆಮ್ಮದಿಯಾಗಿರೋಕ್ಕೆ ಮನೆ ಕೊಟ್ಟಿದ್ದಾನೆ, ಯಾವುದೇ ರೀತಿ ತೊಂದರೆ ಇಲ್ಲ, ಅಷ್ಟಕ್ಕೆ ಅವನು ಕಣ್ಣು ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ನಾವು ಅಷ್ಟೇ ಕಷ್ಟಪಟ್ಟಿರ್ತೀವಿ. ಸಣ್ಣ ಮಕ್ಕಳಿದ್ದಾಗ ಹೂವು ಮಾರಿರೋದಾಗಿರ್ಬೋದು, ಅಥವಾ ಇವಾಗ ಒಂದೊಂದು ಅಂಗಡಿ ಇಟ್ಕೊಂಡಿರೋದಾಗಿರ್ಬೋದು, ಒಂದು ಸೇವಿಂಗ್ಸ್ ಆಗಿರ್ಬೋದು, ಯಾವುದೇ ರೀತಿ ಕಷ್ಟಪಡ್ದಿರ ಏನೂ ಬರಲ್ಲ. ಇನ್ನು ಕೆಲವ್ರ ಮನೇಲಿ ಬರೀ ಗಂಡ ಒಬ್ಬ ದುಡಿತಾ ಇರ್ತಾನೆ, ಹೆಂಡತಿ, ಮಕ್ಕಳು, ಅತ್ತೆ, ಮಾವ, ಮೈದ್ನ ಇವರೆಲ್ಲರೂ ಇರೋ ಮನೇಲಿ ಒಬ್ಬ ದುಡ್ದು ಅಷ್ಟು ಜನ ತಿನ್ನಬೇಕು ಅಂದರೆ ಅವನು ಖಂಡಿತ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ಗಂಡ 10 ರೂಪಾಯಿ ದುಡಿತಾನೆ ಅಂದರೆ ಹೆಂಡ್ತಿ 5 ರೂಪಾಯಿ ದುಡಿದ್ರೆ ಆ 5 ರೂಪಾಯಿನ ಹೆಂಡತಿ ಮನೆಗೆ ಖರ್ಚು ಮಾಡಿದ್ರೆ, ಗಂಡ 10 ರೂಪಾಯಿನ ಸೇವ್ ಮಾಡಿದ್ರೆ ನಿಜವಾಗ್ಲೂ ಎಲ್ಲರ ಸಂಸಾರನೂ ಚೆನ್ನಾಗಿರುತ್ತೆ. ಯಾರೂ ಅಷ್ಟೇ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳೋದು ಮೂರ್ಖತನ ಅಂತ ನನಗೆ ಅಂದ್ಕೊಳ್ತೀನಿ.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ತುಂಬ ಜನ ಅಂಗಡಿ ಹತ್ರ ಬಂದು ಹೇಳೋದಷ್ಟೇ, ಅಕ್ಕ ಇಲ್ಲ ಅಕ್ಕ ನೀವು ಇಷ್ಟು ಬೇಗ ಇಲ್ಲಿಗೆ ಬಂದು ಹಿಂಗಾಗ್ಬಿಟ್ರಿ, ಇಷ್ಟು ಬೇಗ ಇಷ್ಟು ಬೇಗ ಅಂತ ಹೇಳ್ತಾರೆ. ನಾನು ಗಂಡಸಿ ಮಂಗಳಾಪುರದ ಊರಿಂದ ಇಲ್ಲಿಗೆ ನಾನು ಇರೋದು ಆ್ಯಕ್ಚುಲಿ 3 ಕಿಲೋಮೀಟ್ರು ಡಿಫ್ರೆನ್ಸ್ ಇದೆ. ಬಟ್ ಮಗುಗೆ ವ್ಯಾನ್ ಎಲ್ಲ ಫೆಸಿಲಿಟಿ ಹಳ್ಳಿಯ ಒಳಗಡೆ ಬರಲ್ಲ ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದು. ಬಂದಮೇಲೆ ನಾನು ಯಾರ ಹತ್ರನೂ ಎಕ್ಸ್ಪೆಕ್ಟೇಷನು ಇಟ್ಕೊಂಡಿಲ್ಲ. ಯಾರು ಏನೋ ಒಂದು ನನಗೆ ಕೊಡ್ತಾರೆ ಅವರಿಂದ ತಗೊಂಡು ನಾನು ಮುಂದುವರಿಬೇಕು ಅಂತ ನಾನು ಖಂಡಿತ ಮಾಡಿಲ್ಲ. ಸಾಧ್ಯ ಆದರೆ ನಾನು ಕಷ್ಟಪಡ್ತೀನಿ, ಅಷ್ಟೇ ಕಷ್ಟ ಲೋಕಿಗೂ ಕಷ್ಟಪಡು ಅಂತ ಹೇಳ್ತೀವಿ. ಕೆಲವೊಮ್ಮೆ ಅವನು ನಿದ್ದೆ ಇಲ್ದಿರ ದುಡ್ದಿದ್ದಾನೆ. ಸೊ ಕೆಲವೊಂದ್ಸಲ ನನಗೆ ಎಷ್ಟೇ ಹುಷಾರಿಲ್ಲ ಅಂದ್ರೂ ಅಂದ್ಕೊಳ್ಬೋದು. ನನ್ನ ತುಂಬ ಜನ ಅಂತಾರೆ, ಏ ಕಂಜೂಸು ನೀನು 1 ರೂಪಾಯಿ ತಿನ್ನಲ್ಲ ಅಂತ. ತಿನ್ನೋ ಕಾಲ ಖಂಡಿತ ಇದೆ, ಬಟ್ 4 ಜನದ ಮುಂದೆ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ಶಕ್ತಿ ಇದ್ದಾಗ ದುಡ್ದು ದುಡ್ದು ಚೆನ್ನಾಗಿರಬೇಕು. ನಾವಿನ್ನೇನು ಮೂಲೆಯಲ್ಲಿ ಕುತ್ಕೋತೀವಿ ಅಂದಾಗ ಕುತ್ಕೊಂಡು ತಿನ್ನಬೇಕು ಅನ್ನೋ ಆಸೆ ನಂದು ಅಷ್ಟೇ. ಸೊ ಇವಾಗ ಒಂದು ನೆಲೆ ಅಂತಾಯಿತು, ಇವಾಗ ಒಂದು ಸೂರು ಅಂತಾಯಿತು, ಅದ್ರ ತೀರ್ಸಾದ್ಮೇಲೆ ಇನ್ನೇನಿದೆ, ಮಕ್ಕಳ ಜೊತೆ ನೆಮ್ಮದಿಯಾಗಿ ಏನಾದರೂ ಪ್ಲೇಸ್ ತೋರಿಸೋಂಥದ್ದಾಗಿರ್ಬೋದು ಅಥವಾ ನಾವು ಸುತ್ತಾಡೋ ಅಂಥದ್ದು ಮಾಡಬೇಕು ಅನ್ನೋ ಆಸೆ ಅಷ್ಟೇ ನನಗೆ. ಸೊ ಈ ಥರ ಇರುತ್ತೆ. ಯಾರೂ ನಿಜವಾಗ್ಲೂ ಭಗವಂತ ಕೊಡ್ತಾನೆ ಅಂತ ಕುತ್ಕೋಬೇಡಿ, ಭಗವಂತ ನಮ್ಗೆ ಶಕ್ತಿ ಕೊಟ್ಟಿರ್ತಾನೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಸುತ್ತೋದೆಲ್ಲ ಇದೆ. ನನ್ನ ಯಾರ್ಯಾರು ಕಂಜೂಸು, ನಿನ್ಗೆ ನೀವು ತಿನ್ನಲ್ಲ, ತಿಂದಿರ ಉಳಿಸ್ತೀರಾ ಅಂತೆಲ್ಲ ಮಾತಾಡ್ತೀರಾ. ಬಟ್ ನಿಜವಾಗ್ಲೂ ಮಕ್ಳಿಗೇನು ಕೊಡ್ದಿರ, ನಾವೇನು ತಿಂದಿರ ಉಳಿಸ್ತಾ ಇಲ್ಲ. ಬಟ್ ಅನಾವಶ್ಯಕವಾಗಿ ಖರ್ಚು ಮಾಡೋದನ್ನು ಉಳಿಸ್ತೀನಿ ಅಷ್ಟೇ. ಅದರಿಂದನೇ ಇವತ್ತೇನೋ ಒಂದು ನೆಲೆ ಕಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅಥವಾ ಕಷ್ಟಪಟ್ಟಿದ್ದೀನಿ ಅಂದರೆ ಅದರಿಂದ. ಮತ್ತು ನನ್ನ ಫ್ಯಾಮಿಲಿನೂ ಕೂಡ ನಾನು ಯಾವುದೇ ಕಾರಣಕ್ಕೂ ಎಲ್ಲೂ ಬಿಟ್ಕೊಟ್ಟಿಲ್ಲ, ಎಲ್ಲೂ ಬಿಟ್ಕೊಡೋದು ಇಲ್ಲ, ಬಿಟ್ಕೊಡೋ ಮಾತು ಇಲ್ಲ. ನನಗೆ ರಿಲೇಷನ್ಸಾ ಫ್ಯಾಮಿಲಿನ ಅಂತಂದಾಗ ನಾನು ಹೇಳೋದು ಫಸ್ಟ್ ರಿಲೇಷನ್ನೇ. ಯಾಕೆಂದರೆ ಎಲ್ಲದರಲ್ಲೂ ಅಷ್ಟು ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ಈ ವರ್ಷ ಏನು ಅಂತ ಹೇಳಿದ್ರೆ ನನಗೊಂದಷ್ಟು ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಗೋಲ್ಡ್ ಅಂತ ಹೇಳಿದ್ರೆ ನೀವು ಅಂದ್ಕೊಂಡಿರೋ ಮಟ್ಟಿಗೆ 50 ಗ್ರಾಮು 60 ಗ್ರಾಮು ಈ ಥರ ಅಲ್ಲ, ಒಂದು ಸಣ್ಣ ಪುಟ್ಟದ್ದು ಒಂದು 3 ಗ್ರಾಮು 4 ಗ್ರಾಮು ಈ ಥರದ್ರಲ್ಲಿ ಅಂದ್ಕೊಂಡಿದ್ದೀನಿ ಅಷ್ಟೇ. ನಾನು ಸೇವಿಂಗ್ ಮಾಡಿ ಈಗಿರೋ ರೇಟಲ್ಲಿ ಗೋಲ್ಡ್ ತಗೊಳೋದೇ ಕನಸಿನ ಮಾತು. ಅಂಥದ್ರಲ್ಲಿ ಈ ವರ್ಷ ಒಂದು 5 ಗ್ರಾಮ್ದು ಒಂದು ಸರ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ 5 ಗ್ರಾಮ್ಗೆ ಆಲ್ಮೋಸ್ಟ್ 70,000 ಅಂತ ಹೇಳಿದ್ದಾರೆ. ಆ 70,000 ಕೂಡಿಡೋಕ್ಕೆ ನನಗೆ ಇನ್ನೂ ಒಂದು 6ರಿಂದ 7 ತಿಂಗಳು ಬೇಕಾಗ್ಬೋದು. ಬಟ್ 2026 ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೋಲ್ ಇಟ್ಕೊಂಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಇದೇ ಈ ವರ್ಷದ ನನ್ನ ಕೊನೆಯ ಆಸೆ. ಸೊ ನೆಕ್ಸ್ಟ್ ಇನ್ನು ನೋಡೋಣ, ಇನ್ನು ಇದೇ ನನ್ನ ಆಸೆಗಳು ತುಂಬ ಲೀಸ್ಟೇ ಇದೆ, ಒಂದೊಂದಾಗಲೇ ಹೇಳ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you. ನೀವು ಕೂಡ ಈ ವರ್ಷ ಏನಾದರೂ ಅಚೀವ್ ಮಾಡಿ, ಯಾರೋ ಅಚೀವ್ ಮಾಡಿರೋದನ್ನು ಕೂತ್ಕೊಂಡು ನೀವು ನೋಡಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿರೋರಿಗೆ ನನ್ನ ಕಡೆಯಿಂದ ಏನೊಂದು ಕಿವಿ ಮಾತು ಹೇಳ್ತೀನಿ ಅಂದರೆ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡಬೇಡಿ. ಡೈಲಿ ಮಾಡ್ತಾಯಿದ್ರೆ ನಿಜವಾಗ್ಲೂ ಆಟೋಮೆಟಿಕ್ಕಾಗಿ ಗ್ರೋತ್ ಆಗುತ್ತೆ.
ನಂದು ಕೂಡ ಗ್ರೋತ್ ಆಗ್ತಾಯಿದೆ, ನಿಮ್ಮದು ಗ್ರೋತ್ ಆಗಲಿ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಬೇಡಿ. ಒಂದು ಸಬ್ಸ್ಕ್ರೈಬರ್ ಆದರೂ ಪರವಾಗಿಲ್ಲ, ಇವತ್ತು ನಮ್ಮ ಚಾನಲ್ ಒಂದು ಕಡೆ ಹೋಗಿದೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care, love you all guys.